ಜಮ್ಮು ಕಾಶ್ಮೀರದ ಪೂಂಚ್ನಲ್ಲಿ ಸೇನಾ ವಾಹನ ಅಪಘಾತದಲ್ಲಿ ಹುತಾತ್ಮರಾಗಿದ್ದ ಯೋಧ ಪಳಂಗೋಟು ದಿವಿನ್ ಅವರ ಪಾರ್ಥಿವ ಶರೀರದ ಅಂತ್ಯಕ್ರಿಯೆ ಇಂದು ಸ್ವಗ್ರಾಮ ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕಿನ ಸಿದ್ದಾಪುರ ಬಳಿಯ ಮಾಲಂಬಿಯಲ್ಲಿ ನೆರವೇರಿತು. ಸೇನಾ ಸಿಬ್ಬಂದಿ 21 ಸುತ್ತು ಕುಶಾಲತೋಪು ಸಿಡಿಸುವ ಮೂಲಕ ಹುತಾತ್ಮ ಯೋಧನಿಗೆ ಸರ್ಕಾರಿ ಗೌರವ ಸಲ್ಲಿಸಿದರು. ತೀವ್ರ ಗಾಯಗೊಂಡು ವಾರದಿಂದ ಉಧಂಪುರ ಸೇನಾ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿದ್ದ ಯೋಧ ದಿವಿನ್ ಅವರು ಚಿಕಿತ್ಸೆಗೆ ಸ್ಪಂದಿಸದೆ ನಿಧನರಾದ ಹಿನ್ನೆಲೆಯಲ್ಲಿ ಪಾರ್ಥಿವ ಶರೀರವನ್ನು ನಿನ್ನೆ ಬೆಂಗಳೂರಿಗೆ ತಂದು ಕುಶಾಲನಗರದ ಪ್ರಾಥಮಿಕ ಶಾಲಾ ಮೈದಾನ ಹಾಗೂ ಸಂಜೆ ಸ್ವಗ್ರಾಮ ಸಿದ್ದಾಪುರದ ಪ್ರೌಢಶಾಲಾ ಮೈದಾನದಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು.
ಈಗ ಇವತ್ತು ಇಲ್ಲಿ ಅವರ
ಈ ವೇಳೆ ಕುಶಾಲನಗರ ಮಾಜಿ ಸೈನಿಕರ ಸಂಘದ ಸಂಚಾಲಕ ವಾಸು, ಯೋಧ ದಿವಿನ್ ಅವರ ಅಗಲಿಕೆಯಿಂದ ಕುಟುಂಬಸ್ಥರಿಗೆ ತುಂಬಲಾರದ ನಷ್ಟವಾಗಿದೆ ಎಂದು ತಿಳಿಸಿದರು.
ತಾಯಿ ಬಿಟ್ಟು ಅವ್ರ ಅಪ್ಪನೊಬ್ಬ ಮೊದಲೇ ತೀರ್ಕೊಂಡಿದ್ದಾರೆ. ಇನ್ನು ಒಂದು ವರ್ಷ ಆಗಿಲ್ಲ, ಇನ್ನು ಅವ್ರಿಗೆ ಯಾರಿಲ್ಲ. ಅದನ್ನು ಇನ್ನೊಂದ್ಸತಿಗೆ ನಮಗೂ ಮನಸ್ಸಿಗೆ ತುಂಬ ದುಃಖ ಆಗುತ್ತೆ. ಯಾಕೆಂದರೆ ಒಂದು ಚಿಕ್ಕ ಇದರಲ್ಲಿ ಅವರ ಪ್ರಾಯದಲ್ಲಿ ಅವರು ಇವತ್ತು ವೀರ ಮರಣವನ್ನು ಹೊಂದಿದ್ದಾರೆ.
ಮರಣ ಆಕ್ಸಿಡೆಂಟ್
ಯೋಧನ ಚಿಕ್ಕಮ್ಮ ಕವಿತಾ, ಇದೇ ಫೆಬ್ರವರಿಯಲ್ಲಿ ದಿವಿನ್ ಅವರ ವಿವಾಹ ನಿಶ್ಚಯವಾಗಿತ್ತು. ಆದರೆ ದುರದೃಷ್ಟವಶಾತ್ ಅವರು ಮರಳಿ ಬರುತ್ತಾರೆ ಎಂಬ ಆಶಾಭಾವನೆ ಹುಸಿಯಾಗಿದೆ ಎಂದರು.
ಕರೆ ಬಂದ ತಕ್ಷಣ ನಾವು ಅಲ್ಲಿಂದನೇ ಆಘಾತಗೊಳಗಾಗಿ ನಾವೆಲ್ಲ ಕುಟುಂಬದವರೆಲ್ಲ ವಾಪಸ್ ಹಿಂದೆ ಬಂದ್ವಿ. ಬಂದು ಆಗಾಗ ಅಲ್ಲಿ ಪ್ರಶಾಂತ್ ಅನ್ನೋರ ಜೊತೆ ಸಂಪರ್ಕದಲ್ಲಿ ನನ್ನ ಮಗಳು ಇದ್ಲು. ಹಾಗೆ.
ದೇಶದ ಇಷ್ಟು ಜನ ಸಂಪಾದನೆ
ತಾಯಿ ಜಲಜಾಕ್ಷಿ, ಇದ್ದ ಒಬ್ಬ ಮಗನ ನಿಧನದಿಂದ ಸೇನೆಯ ಬಗ್ಗೆ ಅತೀವ ಆಸಕ್ತಿ ಇದ್ದ ಮಗ 18ನೇ ವಯಸ್ಸಿನಿಂದಲೇ ಸೇನೆ ಸೇವೆ ಸಲ್ಲಿಸುತ್ತಿದ್ದರು ಎಂದು ಹೇಳಿದರು.
ಈ ಬಟ್ಟೆ ಬೇಕು, ಬಟ್ಟೆ ಮೇಲೆ ಅಯ್ಯೋ ಕಂದ, ಜನ ಸಂಪಾದನೆ ಒಂದು ಮಾಡಿ ಹೋದಲ್ಲಪ್ಪ. ನಾ ಎಷ್ಟು ಮಾಡಿದ್ರು ನನಗೆ ಯಾರಿಲ್ಲಲ್ಲ, ನಂಗೆ ಯಾರು ಇಲ್ಲದಂಗೆ ಆಗ್ಬಿಟ್ರಲ್ಲ ಅಂತ.